ಶಿಡ್ಲಘಟ್ಟ ತಾಲೂಕಿನ ಹಂಡಿಗನಾಳ ಗ್ರಾಮದ ಬಾಲಾಜಿ ಕನ್ವೆನ್ಷನ್ ಹಾಲ್ನಲ್ಲಿ ನಗರದ ಸಿಟಿಜನ್ ಶಾಲೆಯ 10ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಸಿಟಿಜನ್ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಶಿಡ್ಲಘಟ್ಟ ಖಾಸಗಿ ಶಾಲಾ ಆಡಳಿತ ಮಂಡಳಿ ಅಧ್ಯಕ್ಷರಾದ ರಾಮಚಂದ್ರ ರೆಡ್ಡಿ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಸಿಟಿಜನ್ ಶಾಲೆ ವತಿಯಿಂದ 10 ವರ್ಷಗಳಿಂದ ನಡೆದ ಕಾರ್ಯಕ್ರಮಗಳನ್ನು ಎಲ್ಇಡಿ ಸ್ಕ್ರೀನ್ನಲ್ಲಿ ತೋರಿಸಿದರು. ಶಾಲಾ ಮಕ್ಕಳಿಂದ ನೃತ್ಯ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ವೇಳೆ ಅನೇಕ ಮುಖಂಡರು, ಶಾಲಾ ಶಿಕ್ಷಕರು, ಶಿಕ್ಷಕಿಯರು ಹಾಗೂ ಮಕ್ಕಳ ಪೋಷಕರು ಇದ್ದರು.
ಮಾಡಿ ತಕ್ಕ ಮಟ್ಟಿಗೆ ನಮ್ಮ ಸಮಾಧಾನಕ್ಕೆ ತಕ್ಕಂತೆ ಸ್ವಲ್ಪ ನಾನೇನು ಜಾಸ್ತಿ ಮಾಡಿದ್ದೀನಿ ಅಂತ ಹೇಳ್ಕೊಳ್ಳೋಕೆ ಇಷ್ಟ ಇಲ್ಲ. ಮಾಡಿದ್ದೇನೆ, ನಮ್ಮ ಕೈಲಾದಷ್ಟು ಮಟ್ಟಿಗೆ ಸಾಧನೆಯನ್ನು ಮಾಡಿದ್ದೇನೆ. ಎಷ್ಟು ಸಾಧ್ಯವೋ ಅಷ್ಟನ್ನು ಕೂಡ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಟ್ಟಿದ್ದೇವೆ, ಜ್ಞಾನವನ್ನು ಪ್ರಸಾರಿಸಿದ್ದೇವೆ ಮತ್ತು ಎಲ್ಲರ ಹಿತಕ್ಕೆ ಕಾರಣರಾಗಿದ್ದೇವೆ. ಈ 10 ವರ್ಷಗಳಲ್ಲಿ ನನ್ನ ಬೆಳವಣಿಗೆ ಮತ್ತು ನಡಿಗೆಗೆ ಪ್ರೋತ್ಸಾಹಿಸಿದ, ಪರೋಕ್ಷ ಮತ್ತು ಪ್ರತ್ಯಕ್ಷವಾಗಿ ಪ್ರೋತ್ಸಾಹಿಸಿದ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತೇನೆ. ಇನ್ನು ಕಾಲ ಮತ್ತು ದೂರ ಸೊನ್ನೆ ಬಿಗಿನಿಂಗ್, ಇನ್ನು ಮುಂದೆ ಇದೆ, ಬೇಕಾದಷ್ಟು ಸಾಧಿಸುವ ಛಲ, ಗುರಿ ಎಲ್ಲವೂ ಇದೆ. ಅದಕ್ಕೆಲ್ಲ ನಿಮ್ಮೆಲ್ಲರ ಪ್ರೋತ್ಸಾಹವನ್ನ ನಾನು ಕೋರ್ತಾ ಇದ್ದೇನೆ. ಇನ್ನು ಹೆಚ್ಚಿನ ಪ್ರಗತಿ ಮತ್ತು ಕ್ವಾಲಿಟಿ ಅಂಡ್ ಕ್ವಾಂಟಿಟಿ ಅಭಿವೃದ್ಧಿಪಡಿಸುವ ದಿಕ್ಕಿನಲ್ಲಿ ನೀವೆಲ್ಲ ನನ್ನ ಜೊತೆ ಕೈ ಜೋಡಿಸಬೇಕು ಅಂತ ಕೋರ್ಕೊಳ್ತೇನೆ. ಇದುವರೆಗೂ ನೀವು ಕೊಟ್ಟಂತಹ ಸಹಕಾರಕ್ಕೆ ಮತ್ತು ಆಶೀರ್ವಾದಕ್ಕೆ ಮತ್ತು ವಿಶ್ವಾಸಕ್ಕೆ ಧನ್ಯವಾದಗಳನ್ನು ತಿಳಿಸ್ತೇನೆ.
ತನ್ನ ವಸತಿಗಳನ್ನು ಪೂರ್ಣ ಮಾಡಿದಂಥ ನಮ್ಮ ಈ SRC ಶಾಲೆ ಸಂಸ್ಥೆ ಹಲವಾರು ಎಡರು ತೊಡರುಗಳೇ ಮೇಲ್ಮಟ್ಟಕ್ಕೆ ಬರ್ತಾ ಇರೋದು ನಿಮ್ಮೆಲ್ಲರ ಸಹಕಾರದೊಂದಿಗೆ, ಪ್ರೀತಿ ವಿಶ್ವಾಸಗಳೊಂದಿಗೆ. ಮೊದಲು ನಿಮಗೆ ಧನ್ಯವಾದಗಳು. ಇದೇ ರೀತಿಯ ಸಹಕಾರ ಮತ್ತು ಪ್ರೀತಿ ವಾತ್ಸಲ್ಯಗಳನ್ನ ಮುಂದೆಯೂ ಕೂಡ ಹಂಚ್ತೀರಿ ಅಂತ ಹೇಳಿ ಈ ಒಂದು ಸಮಾರಂಭವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ದಶಮಾನೋತ್ಸವ ಅಂದ್ರೆ ನಿಮಗೆ ಗೊತ್ತಿದೆ, ನಮ್ಮ ಶಾಲೆ ಆರಂಭ ಆಗಿ 10 ವರ್ಷಗಳು ಕಳೆದು ಹೋಗಿದೆ. ಅದರ ಅಂಗವಾಗಿ ನಾವು ಇವತ್ತು ಈ ಒಂದು 10ನೇ ವರ್ಷದ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ತದನಂತರ ನೀವು ಈ ಸ್ಕ್ರೀನ್ ಮೇಲೆ ಈ 10 ವರ್ಷಗಳ ಚಟುವಟಿಕೆಗಳನ್ನ ವೀಕ್ಷಣೆ ಮಾಡಲಿದ್ದೀರಿ. ಈ ಸಂದರ್ಭದಲ್ಲಿ ನಿಮ್ಮೆಲ್ಲ ಕುರಿತು ಒಂದೆರಡು ಮಾತುಗಳು.
ಒಂದು ದೇಶಕ್ಕೆ ಒಳ್ಳೆ ಸಮರ್ಥ ನಾಯಕನಿರಬೇಕು, ಎರಡನೇದು ಒಳ್ಳೆ ವಿದ್ಯಾಭ್ಯಾಸ ಇರಬೇಕು ಅಂತ ಹೇಳ್ತಾರೆ. ಇವತ್ತು ಒಂದು ವಿದ್ಯಾರ್ಥಿ ಬಂಧುಗಳೇ, ನಮ್ಮ ದೇಶದಲ್ಲಿ 36 ಕೋಟಿ ಜನ ವಿದ್ಯಾರ್ಥಿಗಳಿದ್ದಾರೆ. ಅದು ಅಮೆರಿಕದ ಜನಸಂಖ್ಯೆಗಿಂತ ಜಾಸ್ತಿ.
ಮತ್ತು ನಮ್ಮ ದೇಶವನ್ನು ಕಾಪಾಡತಕ್ಕಂಥ ಒಂದು ಸದೃಢ ಸೈನ್ಯ ಇದೆ. ಇದು ಪ್ರಪಂಚದಲ್ಲೇ ಮೂರನೇ ಅತಿ ಬಲಿಷ್ಠವಾದ ಸೈನ್ಯ. ನಾಲ್ಕನೇದು, ನಾವು ಬೇರೆ ದೇಶಗಳಲ್ಲಿ ವಿದೇಶಾಂಗ ನೀತಿಯನ್ನು ಮಾಡಬೇಕು ಅಂತ ಹೇಳ್ತಾನೆ. ಐದನೇದು, ನಮ್ಮಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಆಗತಕ್ಕಂಥ ಎಲ್ಲ ಅನುಕೂಲಗಳನ್ನು ಕೊಡಬೇಕು. ಈ ನಿಟ್ಟಿನಲ್ಲಿ ನಮ್ಮ ರಾಮಚಂದ್ರ ರೆಡ್ಡಿ ಅವರು ಈ ಗ್ರಾಮಾಂತರ ಪ್ರದೇಶದಲ್ಲಿ ಸುಮಾರು 40 ವರ್ಷಗಳಿಂದ SRITಯನ್ನು ಶುರು ಮಾಡಿ ಅಮೋಘವಾದ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ನನ್ನ ಅನಂತ ಕೋಟಿ ನಮನಗಳು. ಕಡೆಗೆ ನಾನು ಹೇಳುವ ಐದೈದು ಮಕ್ಕಳೇ, ನೀವು ವಿದ್ಯಾಭ್ಯಾಸದ ಜೊತೆಗೆ ಬೇರೆ ಕಲೆಗಳನ್ನು ಕಲ್ತ್ಕೊಳ್ಳಿ. ಒಂದು ಸಂಗೀತ, ಸಾಹಿತ್ಯ, ಅದು ಬೇರೆ ಅಗ್ರಿಕಲ್ಚರ್ ಒಂದು ಕಲೆನೇ. ನಮ್ಮ ಹಳೆ ಗುರುಕುಲಗಳಲ್ಲಿ 64 ವಿದ್ಯೆಗಳನ್ನು ಕಲಿಸೋದು. ಆ ವಿದ್ಯೆಗಳಲ್ಲಿ ಇದೆಲ್ಲ ಒಂದು ಅಗ್ರಿಕಲ್ಚರ್, ಬೇರೆ ಎಲ್ಲಾ ತರದ ಕಲೆಗಳನ್ನು ಕಲಿಸೋರು. ಅದನ್ನೆಲ್ಲ ನೀವು ಕಲ್ತ್ಕೊಂಡ್ರೆ ಮುಂದೆ ನಿಮ್ಮ ಜೀವನದಲ್ಲಿ ಅದು ಬಹಳ ನಿಮಗೆ ಅನುಕೂಲ ಮಾಡಿಕೊಡ್ತದೆ. ಕಡೆಯದಾಗಿ ನಾನು 5 ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳಿರ್ತಕ್ಕಂಥದ್ದನ್ನ ನಾನು ಹೇಳ್ತೀನಿ. ನೀವು ಯಾವುದೇ ಕೆಲಸ ಮಾಡಬೇಕಾದ್ರೂ ಕೂಡ ಭಗವಂತನಲ್ಲಿ ಭಕ್ತಿಯಿಂದ ಅವನನ್ನ ಪ್ರಾರ್ಥನೆ ಮಾಡಿ ನಿಮ್ಮ ಕೆಲಸವನ್ನು ಅದಕ್ಕೆ ಅರ್ಪಿಸಿ. ಎರಡನೇದು, ನಿಮ್ಮ ತಂದೆ ತಾಯಿ ಗುರು ಹಿರಿಯರನ್ನ ಗೌರವದಿಂದ ಭಕ್ತಿಯಿಂದ ಅವರನ್ನ ಪೂಜಿಸಿ. ಮೂರನೇದು, ನಿಮ್ಮ ಹಿರಿಯರನ್ನ ಅಕ್ಕಪಕ್ಕದವರನ್ನ ಭಕ್ತಿಯಿಂದ ಪ್ರೀತಿಯಿಂದ ನಡ್ಕೊಳ್ಳಿ. ಆಮೇಲೆ ನಾಲ್ಕನೇದು, ಪರಿಸರವನ್ನ ಚೊಕ್ಕಟವಾಗಿಟ್ಕೊಳ್ಳಿ, ನಿಮ್ಮ ಪರಿಸರವನ್ನ ಸುಂದರವಾಗಿಟ್ಕೊಳ್ಳಿ. ಕಡೆಯದಾಗಿ ಭಾರತ ದೇಶಕ್ಕೆ ನಿಮ್ಮ ದೇಶಭಕ್ತಿ ಅನನ್ಯವಾಗಿರಲಿ. Your honesty, integrity and patriotism is more important than any other. So ಈ ವಿಷಯದಲ್ಲಿ ನಿಮ್ಮೆಲ್ಲರಿಗೂ ಶುಭವಾಗಲಿ. ದೇವರು ನಿಮ್ಮೆಲ್ಲರಿಗೂ ಆರೋಗ್ಯ ಭಾಗ್ಯವನ್ನು ಅಂತ ಕೊಳ್ಳಿ ಅಂತ ಹೇಳಿ ನಾನು ಈಗ ತಾನೇ ಒಂದು ನಮ್ಮ ಕರ್ನಾಟಕದ ರಾಜ್ಯೋತ್ಸವ ಮುಗಿದಿದೆ. ನಮ್ಮ ಕರ್ನಾಟಕದಲ್ಲಿ ಹೇಗಿರಬೇಕು ಅಂತ ನಾನು ಒಂದು ಸಣ್ಣ ಭಾವಗೀತೆಯನ್ನು ಹೇಳಿ ಮುಗಿಸ್ತೀನಿ.
ಬೆಳಗಿ ಬರಲಿ, ತುಂಬಿ ಬೆಳಗಿ ಬರಲಿ, ನಿನ್ನ ಬೀಡಿನ ಅಂಗಳದಲ್ಲಿ ಬೆಳದಿಂಗಳು ಚಿರವಿರಲಿ, ತುಂಬಿ ಬೆಳಗಿ ಬರಲಿ. ದಾರೆ ದಾರೆ ಜರಿದವಳ ಮಾಲೆ ಸಹ್ಯಾದ್ರಿ ಮೇರು ಸಾಲು, ದಿವ್ಯ ತಾರೆಗಳ ಹಾಲು ದಾರಿಯ ಚಿರಂಜೀವಿ ಲೋಕ ಜೀವ ಜೀವ.